अच्छा आप पहली बार आए थे या पहली बार आए फर्स्ट टाइम फर्स्ट टाइम किसी ने कुछ यहां का प्रोग्राम अपडेट किया हुआ नहीं प्रोग्राम तो हम भी थोड़ा बताएंगे कि खाली यहां ने नेचर और खाली बिल्डिंग ही नहीं है यहां पे जो असली टेक अवे है वो हमारा प्रोग्राम है जो हमारा डेट में लाइफ में हम लोग

जवाब देंगे देंगे आप सब लोग यस yeah. mm -hmm. yes. आप रेडी अच्छा आपको लाइट में क्या चाहिए गिवन में क्या चाहिए आपको तीसरा शांति आपको शांति नहीं है देखो आपकी शादी इससे कनेक्ट करती है ये है हां मम्मी वो हमारा केम हमारे मिले भी दो बेटे

इसके बीच में क्या आता है ऐसा चीज क्या है जो रोकती है थॉट्स थॉट्स और क्या होता है हमको ये शांति पाने से कि जो रियल हम हैप्पीनेस कुछ कुछ मिसिंग लगता है कि जिंदगी में हमें चाहिए क्यों हमें ऐसा लगता है कि वो कहीं क्या रोक रहा है राइट माय वर्क

छोटी छोटी हु। तो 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 चीजों में टेंशन होता रहता है चिंता रहती रहती है कुछ अंदर जर बना रहता है इन सिक्योरिटी फील होती है हमारे बच्चों का क्या होगा अच्छी होगी या नहीं होगी आगे का एक घर दो तो कमरों का घर अभी चार कमरों का घर चाहिए बहुत सारी चीजें इन सब चीज़ों से होता क्या है स्ट्रेस अंदर आ, बनता है तो उसको देखो हमें स्कूल में कॉलेज में कहीं नहीं सिखाया कि हम लोग इस स्ट्रेस को मैनेज कैसे करना है माइंड को कैसे मैनेज करना है छोटी छोटी बात पे गुस्सा आता है कितने लोगों को आता है

मैच तो तो दस बार अगर आपको कोई कोई तारीफ करे, अच्छा अच्छा करे अच्छा-अच्छा एक बार तो तो आपका तो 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 पकड़ के रखना चीजें ज्यादा हो रही है लाइफ मेंसेंट अच्छा हो रहा है है, है। ज़्यादा

ನೋಡಿ ಇದು ವೆಹಿಕಲ್ ನಂಬರ್ ಒನ್ ಟ್ರಿಪ್ ಕರ್ಕೊಂಡೋಗಿ ರಿಟರ್ನ್ ಕರ್ಕೊಂಡು ಬಂದಿದೆ ಇದು ಹಾಂ ಇಲ್ಲಿ ಬಾಮಾ ಇಲ್ಲಿ ಸರಿ ನೋಡಿ ನೋಡಿ ಇಲ್ಲಿ ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿದ್ದಾರೆ ಆರಾಮಾಗಿ ರಿಲ್ಯಾಕ್ಸ್ ಸಿಗ್ತಿದೆ ರಿಲ್ಯಾಕ್ಸ್ ಆಗ್ತೀರ ಎಲ್ಲಾರ

ಲೈಟ್ ಶೋ ಆಗ್ತಾರ ಅನ್ಸುತ್ತಲ್ವಾ ಗೊತ್ತಿಲ್ಲ ಇರುತ್ತೆ ಅಂತ ನಾನು ಅನ್ಕೊಂತಿದ್ದೀನಿ ಅಷ್ಟೊಂದು ಸೆಟಪ್ ಮಾಡಿದಾರೆ ನೋಡು ವಾಟ್ರಲ್ಲಿ ಅಲ್ಲಿ ಡಿಸೈನ್ ಮೇಲೆ ಮೇಲೆ ಜಂಪ್ ಆಗ್ತಿದೆ ವಾಟ್ರ್ ಮನು ಬಂದರೆ ಇಲ್ಲೊಂದು ಡ್ಯಾನ್ಸ್ ವಿಡಿಯೋ ಮಾಡ್ಕೊಳ್ತಾರೆ ಚೆನ್ನಾಗಿತ್ತಲ್ಲ ಮಾಡ್ಕೊಂಡು ಬರ್ತೀವಿ ಯಾವ ಇರ್ತೀನಿ ನೋಡಿ ಇಲ್ಲಿಗೆ ಬಂದಿದ್ದೀವಿ ರವಿಶಂಕರ್ ಆಶ್ರಮಕ್ಕೆ ನೋಡಿ ನಾವೀಗ ರವಿಶಂಕರ್ ಆಶ್ರಮಕ್ಕೆ ಬಂದಿದೀವಿ ನೋಡಿ ಮೆಡಿಶನ್ ಆಯ್ತು ಮೆಡಿಸೇಷನ್ ಮಾಡ್ತಾ ಇದ್ವಿ ನಮ್ಮಮ್ಮ ಅರ್ಧಗೆ ಅರ್ಧಕ್ಕೆ ಬಿಟ್ಟು ಅದೇ ಕರ್ಕೊಂಡ್ ಬಂದ್ಬಿಟ್ಟಿದೆ ಅರ್ಜೆಂಟ್ ಅರ್ಜೆಂಟ್ ನಮ್ಮಮ್ಮಿ ಅರ್ಧಗೆ ಕರ್ಕೊಂಡ್ ಬಂದ್ಬಿಟ್ರು ಅದಕ್ಕೆ ಕರ್ಕೊಂಡ್ಬಂದೆ ಅಟ್ಲೀಸ್ಟ್ ಈ ವಾಟರ್ ಆದ್ರೂ ನೋಡೋಕೆ ಬಿಡ್ತಾರಲ್ವ ಗೊತ್ತಿಲ್ಲ ಟೈಮ್ ಆಗುತ್ತೆ ಅಂತಾರೇನೋ ಗೊತ್ತಿಲ್ಲ ಅದಕ್ಕೂ

ಕುತ್ತಂಗಿಲಿ ಮ್ಯೂಸಿಕ್ ಎಂಜಾಯ್ ಮಾಡೋದು ವಾಟರ್ ನೋಡಿ ಸಾಕ ಆಗ್ತದೆ ನೋಡಿ ನೋಡುವ ಅಲ್ಲಿ ನೋಡ ನೋಡ ಸಡನ್ನಾಗಿ ಬರ್ತಾರೆ ಅಂತ

ನೋಡಿ ಕೆ ಆರ್ ಎಸ್ ಅಲ್ಲಿ ಮ್ಯೂಸಿಕ್ ಏನು ಮ್ಯೂಸಿಕ್ ಆಡ್ತಾರಲ್ಲ ಏನದು ಮ್ಯೂಸಿಕ್ ಶೋ ಮ್ಯೂಸಿಕ್ ಶೋ ಅಂತ ಮಾಡ್ತಾರಲ್ವಾ ಅದೇ ಥರ ಇದೆ ಸಿ ಎಂ ಯಶವಂತಪುರದಲ್ಲೂ ಇದೆ ಈ ಥರ ಜೆ ಪಿ ಪಾರ್ಕ್ ಹಾಂ ಜೆ ಪಿ ಪಾರ್ಕಲ್ಲಿ ಯಶವಂತಪುರದಲ್ಲಿ ಈ ಥರ ಇದೆ ಇನ್ನು ಇನ್ನೂ ಈ ಥರ ಇದೆ ಈ ಕೆ ರವಿಶಂಕರ್ ಆಶ್ರಮದಲ್ಲಿ ಆಗ ಏನೈತೆ ಹಾ ನಾನು ನೈಟ್ ಅದಕ್ಕೆ ನೈಟ್ ಅಲ್ಲಿ ಅದಕ್ಕೆ ಡೇನ್

ಅಂತ ಏನು ಗಿಡ ಮಮ್ಮಿದು ಏನ ಕಾಯಿ ಎಲ್ಲ ಬಿಟ್ಟೈತೆ ಗೊತ್ತಮ್ಮ ಇದೇನು ಕಾಯಿ ಯಾರಿಗಾದ್ರೂ ಈ ಕಾಯಿ ಹೆಸ್ರು ಏನಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ನನಗಂತೂ ಗೊತ್ತಿಲ್ಲ ಇದು ನೋಡಿ ಯಾವ ಥರ ಇದೆ ಕಾಯಿದು ಇದು ಕಾಯಿದಾವಿ ಇಲ್ಲಿ ಇದು ಅಣ್ಣ ಫ್ರೂಟ್ ಫ್ರೂಟ ಏನು ಅಂತ ನನಗೂ ಗೊತ್ತಿಲ್ಲ ಗೊತ್ತಿದ್ರೆ ಕಮೆಂಟ್ ಮಾಡಿ ದಯವಿಟ್ಟು ಯಾರಾದರೂ ಸ್ಟೇ ಮಾಡ್ಬೋದು ಇಲ್ಲಿ ಇಲ್ಲೇ ಗೆಸ್ಟ್ ಗೆಸ್ಟ್ಗೆ ಇಲ್ಲಿ ಇದೆ ರೂಮ್ಸು ನಾವಾಗಲ್ಲಿ ಬುಕ್ ಮಾಡಿಕೊಂಡ್ರೆ ಅವರು ಕೊಡ್ತಾರೆ ಧ್ಯಾನ ಮಂದಿರ ಧ್ಯಾನ ಮಾಡೋದಕ್ಕೆ ಏನಕ್ಕಾದ್ರೂ ಬುಕ್ಕಿಂಗ್ ಏನಾದರೂ ಇದ್ದರೆ ಅದಕ್ಕೆ ಹಾಲ್ ಇದು ಹಾಲ್ ಆಡೋದೇನಾದ್ರು ಡೊನೇಶ್ ಡೊನೇಷನ್ ಏನಾದರೂ ಮಾಡಂಗಿದ್ರೆ ಇಲ್ಲೂ ಕೌಂಟರ್ಸ್ ಇದೆ ಇಲ್ಲಲ್ಲ ఇది బ్యాంక్స్ ఇదేనూ డ్రాడంగి రెస్ట్ రూమ్స్ ఇది రెస్ట్ రూమ్ ఇకంద్రో రెస్ట్ రూమ్స్ ఇది అసెంబ్లీ